ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಈ ದಿನ ಸುಬ್ರಹ್ಮಣ್ಯ ಷಷ್ಠಿ ದಿನದ ಪ್ರಯುಕ್ತ ಚಿಕ್ಕಬಳ್ಳಾಪುರ ತಾಲೂಕಿನ ಸೊಪ್ಪಳ್ಳಿ ಗ್ರಾಮದಲ್ಲಿರುವ ಶ್ರೀ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ವಿಶೇಷವಾಗಿ ಅಭಿಷೇಕ ಮತ್ತು ಹೂವಿನ ಅಲಂಕಾರದೊಂದಿಗೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ದೇವರ ದರ್ಶನ ಪಡೆದ ಭಕ್ತಾದಿಗಳು ಬಾಲಸುಬ್ರಹ್ಮಣ್ಯ ಸ್ವಾಮಿಯ ಅಲಂಕಾರವನ್ನು ಕಣ್ತುಂಬಿಕೊಂಡರು. ದೇವಾಲಯಕ್ಕೆ ಮಾಡಿದ ವಿದ್ಯುತ್ ದೀಪ ಅಲಂಕಾರ ಎಲ್ಲರ ಗಮನ ಸೆಳೆಯಿತು. ಮಹಾಮಂಗಳಾರತಿಯ ನಂತರ ದೇವಸ್ಥಾನದ ವತಿಯಿಂದ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಸಂಜೆ ಯಥಾವತ್ತಾಗಿ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವರ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು.
ನಾರಾಯಣ ಅಂತ. ನಾವು ಬಂದು ಸಾರಕ್ಕಿ ಗ್ರಾಮದವರು, ಬೆಂಗಳೂರು. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಇದು ಜಾಗ ಬಂದು ನಮ್ಮ ತಂದೆಯವರು ಒಂದು 50 ಇಯರ್ಸ್ ಬ್ಯಾಕ್ ತೆಗೆದಿರ್ತಾರೆ. ಸಾರಕ್ಕಿಯಲ್ಲಿ ಈ ದೇವಸ್ಥಾನ ಬಂದು ಸುಮಾರು ಒಂದು 50ರಿಂದ 60 ವರ್ಷಗಳ ಹಿಂದೆ ಮನೆಯಲ್ಲೇ ಇತ್ತಂತೆ. ಸೊ ಹಾಗಾಗಿ ನಾವು ಕೇಳಿದ್ದೀವಿ. ಸೊ ಅಲ್ಲಿಂದ ನಾವು ಮನೆಯಲ್ಲೇ ಪೂಜೆ ಮಾಡ್ಕೊಂಡು ಬಂದು ಹಾಗೆ ನಡ್ಸ್ಕೊಂಡು ಬರ್ತಾ ಇದ್ದಾವೆ. ಆಮೇಲೆ ಅದಾದಮೇಲೆ ಒಂದು 30 ಇಯರ್ಸ್ ಬ್ಯಾಕು ನಾವು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ವಿ. ಇದು ನಮ್ಮ ಸ್ವಂತ ಸ್ಥಳ ಆಗಿರೋದ್ರಿಂದ ಇಲ್ಲಿ ಶಿಫ್ಟ್ ಮಾಡಿದ್ವಿ. ಶಿಫ್ಟ್ ಮಾಡಾದ್ಮೇಲೆ ನಮ್ಮ ತಂದೆಯವರು ಮತ್ತು ನಮ್ಮ ಚಿಕ್ಕಪ್ಪಂದಿರು ಕೃಷ್ಣಪ್ಪ ಮತ್ತು ಮುನಿನಾರಾಯಣ ಅಂತ ಅವರು ಇಲ್ಲಿ ಬಂದು ಚಿಕ್ಕದಾಗಿ ಒಂದು ಗುಡಿಯನ್ನು ಕಟ್ಟಿ ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಬಂದ್ವಿ. ಕಂಟಿನ್ಯೂ ಮಾಡ್ತಾ ಬಂದು ನಾವು ವರ್ಷ ವರ್ಷ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗಿ ಮತ್ತೆ ಅದಕ್ಕೆ ಅನ್ನದಾನವನ್ನು ಕೂಡ ಮಾಡ್ತಾ ಇದ್ದೀವಿ. ಅದನ್ನೇ ಈಗ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು 7 ಇಯರ್ಸ್ ಬ್ಯಾಕು ಹಿಂಗೆ ಡಿವೋಟಿಸು ಬೆಂಗಳೂರಿಂದ ಬಂದು ಇದನ್ನು ಮತ್ತೆ ಪುನರ್ನಿರ್ಮಾಣ ಮಾಡಿ ಅದನ್ನು ಸ್ವಲ್ಪ ಡೆವಲಪ್ ಮಾಡಿ ಇವಾಗ ಅವರು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿ ಇವಾಗ ಕಂಟಿನ್ಯೂ ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲ ಈ ಊರಿನ ಪಕ್ಕ ಪಕ್ಕ ಜನಗಳಿಂದ ನಮಗೂ ಸಹ ಸ್ವಲ್ಪ ಸಹಾಯ ಮಾಡಿ ಈ ದೇವಸ್ಥಾನ ಮುಂದೆ ಕಂಟಿನ್ಯೂ ಮಾಡಬೇಕಂತ ಕೇಳ್ಕೊತಿದ್ರು ಸರ್. ಇವರು ನಮ್ಮ ತಾಯಿಯವರು ಸರ್. ಇವರು ಬಂದು ಮುನಿಯಮ್ಮ ಅಂತ. ಇವರು ಹೊಸದಾಗಿ ಅರ್ಚಕರು ಜಾಯ್ನ್ ಆಗಿದ್ದಾರೆ. ಒಂದು 2-3 ವರ್ಷದಿಂದ ನಡ್ಸ್ಕೊಂಡ್ ಬರ್ತಿದ್ದಾರೆ.
ಹಾಗೆ ಇದು ಪರಿಚಯ ಆಗುತ್ತೆ. ಇಲ್ಲಿ ಪರಿಚಯ ಆಗಿದ್ದ ದಿವಸ ಇಲ್ಲಿ ವಿಶೇಷವಾಗಿರ್ತದೆ. ಅಭಿಷೇಕ ಅಲಂಕಾರಗಳೆಲ್ಲ ಇರುತ್ತೆ. ಇಲ್ಲಿ ಮದುವೆ ಆಗದೆ ಇರೋರಿಗೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ರೆ ಇಲ್ಲಿ ಮದುವೆ ಆಗುತ್ತೆ. ಅಕಸ್ಮಾತ್ ಮಕ್ಕಳಿಲ್ಲ ಅಂದ್ರೆ ಮಕ್ಕಳಾಗುತ್ತೆ. ಇಲ್ಲಿ ವಿಶೇಷತೆ ಹಂಗಿದೆ. ಇಲ್ಲಿ ಈಶಾ ಫೌಂಡೇಶನ್ ಹತ್ರ ಇಲ್ಲಿಂದ ಒಂದು ಸುಮಾರು 1-2 ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಇಲ್ಲಿ ಯಾರನ್ನ ಬರೋರು ಅಕಸ್ಮಾತ್ ಬಂದು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೇಕು ಅಂತ ನಾವು ಇಲ್ಲಿ ಕೇಳ್ಕೊತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಶಿವರಾಮ್.
ಬೇಕಂತ ನಮ್ಮದು ಬಂದು ಹಾರೋಹಳ್ಳಿ. ನಮ್ಮ ಮನೆಯವರು ಒಂದು 7-8 ವರ್ಷದಿಂದ ಬರ್ತಾ ಇದ್ದಾರೆ ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಬಂದಮೇಲೆ ನಮಗೆಲ್ಲರಿಗೂ ಒಳ್ಳೇದಾಯಿತು. ಹಾಗಾಗಿ ನಮ್ಮ ತಮ್ಮ ಇವರು, ಅವರು ಕೂಡ ಬಂದಿದ್ದಾರೆ. ಅವರು ಅವ್ರ ಅಮ್ಮ ಅವರು ಮಾಡ್ತಾಯಿದ್ರು ಅದಕ್ಕೆ ಮುಂಚೆ. ಅದನ್ನು ಒಂದು ಸ್ವಲ್ಪ ಸ್ವಲ್ಪ ದಿನ ಬಿಟ್ಟಿದ್ರು. ಈಗ ಒಂದು 5-6 ವರ್ಷದಿಂದ ಬರ್ತಿದ್ದಾರೆ. ಅವ್ರಿಗೂ ಒಳ್ಳೇದಾಗಿದೆ. ಮನಸ್ಸಲ್ಲಿ ಏನು ಅನ್ಕೊಂತೀರೋ, ಏನು ಸಂಕಲ್ಪ ಮಾಡ್ಕೊತೀರೋ ಅದೆಲ್ಲ ನೆರವೇರುತ್ತೆ. ಎಲ್ಲರೂ ಬಂದು ದೇವರ ಆಶೀರ್ವಾದ, ದೇವರ ಕೃಪೆಗೆ ಪಾತ್ರರಾಗಿ ಅವ್ರ ಹತ್ರ ಆಶೀರ್ವಾದ ತಗೋಬೇಕಂತ ಕೇಳ್ಕೊತೀನಿ.
ಸುಶೀಲಾ. ನಮ್ಮ ಯಜಮಾನ ಹೆಸರು ನರಸಿಂಹಮೂರ್ತಿ. ನಾವು ಇಲ್ಲೇ ಹಳ್ಳಿಯಿಂದ ಬರೋರು. ಚಿಕ್ಕ ವಯಸ್ಸಿಂದ ಇಲ್ಲೇ ಬರ್ತಾ ಇದ್ವಿ ನಾವು. ನಮ್ಮ ತಂದೆ ಇಲ್ಲಿ ಚಿಕ್ಕ ವಯಸ್ಸಿಂದ ನಾವು ನೋಡ್ತಾ ಇದ್ವಿ, ಇಲ್ಲೇ ಮಾಡ್ತಾ ಇರೋದು. ಇಲ್ಲೇನಾನ ಅಂದ್ಕೊಂಡ್ರೆ ನಡೆಯುತ್ತೆ. ಮತ್ತು ಅಲಂಕಾರ, ಹೂವಿನ ಅಲಂಕಾರ, ಪೂಜೆ ಎಲ್ಲ ಜೋರಾಗಿ ವಿಜೃಂಭಣೆಯಿಂದ ಆಗುತ್ತೆ. ಅನ್ನ ಪ್ರಸಾದ ಇರೋದು.
ಹಾರೋಹಳ್ಳಿ ರಾಜಪ್ಪ ಅಂತ. ಇಲ್ಲಿ ವರ್ಷಕ್ಕೊಂದ್ಸರಿ ಷಷ್ಠಿ ಮಾಡ್ತೀವಿ ನಾವು. ಅದು ವರ್ಷ ಎಲ್ಲ ಪೂರ್ತಿ 30 ವರ್ಷಕ್ಕೆ ಮಾಡ್ತಾ ಇದ್ದೀವಿ. ಇವಾಗ ಒಂದು ಎಲ್ಲ ಮಾಡ್ತಾ ಇದ್ದೀವಿ. ಅದು ಮುಂದಕ್ಕೆ ಮುಂದುವರಿಯಬೇಕಂತ ನಾವು ಕೇಳ್ಕೊಂತ ಇದ್ದೀವಿ.
ಷಷ್ಠಿ ದಿನ ಏನೇನ್ ಮಾಡ್ತೀರಾ?
ವಿಶೇಷ ಅಲಂಕಾರ ಮಾಡ್ತಾ ಇರ್ತೀರಿ. ಭಕ್ತಾದಿಗಳೆಲ್ಲ ಬಂದು ಊಟ ನಡೆಸ್ಕೊಡ್ತಾ ಇರ್ತೀರಿ. ಬಂದು ಪ್ರಸಾದ ತಕೊಂಡು ಹೋಗ್ತಾ ಇರ್ತೀರಿ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ 9980581159.